K P C C ಅಧ್ಯಕ್ಷರ ಬದಲಾವಣೆಗೆ ಸಿಎಂ ಬಣ ಒತ್ತಾಯ ಮಾಡ್ತಾ ಇದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದ ಬಳಿಕ ಎಂಎಲ್ಸಿ ಎಚ್ ವಿಶ್ವನಾಥ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಡಿ ಕೆ ಶಿವಕುಮಾರ್ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮೇಲಾಗಿ ನೀರಾವರಿ ಸಚಿವರು. ನಮ್ಮ ಭಾಗದ ನೀರಾವರಿ ಬಗ್ಗೆ ಅವ್ರ ಜೊತೆ ಮಾತಾಡಲಿಕ್ಕೆ, ಯಾಕೆಂದ್ರೆ K R Nagar, K R Pete ಪಕ್ಕ ಪಕ್ಕದಲ್ಲಿ ಇರುವಂಥದ್ದು.
ಮಂಡ್ಯ
ಒಂದು ಮಂಡ್ಯ ಜಿಲ್ಲೆ, ಒಂದು ಮೈಸೂರು ಜಿಲ್ಲೆ. ನಮ್ಮ ಹಲವಾರು ಭಾಗಗಳು ಕೆ ಆರ್ ಪೇಟೆ ಇದರಿಂದಾನೇ ಬರಬೇಕು ನಾವು. ಹಾಗಾಗಿ ಅವ್ರು ನೋಡ್ಲಿಕ್ಕೆ ಬಂದ್ರು.
ಸರ್, ಈಗ ಕಾಂಗ್ರೆಸ್ನಲ್ಲಿ ಸಿಎಂ ವಿಚಾರವಾಗಿ ಆ ಎರಡು ಬಣದ ಮಧ್ಯೆ ತಿಕ್ಕಾಟ ನಡೀತಾ ಇದೆ. ಏನ್ ಒಪ್ಪಂದ ಆಗಿದೆ ಅಂತ ಕೆಲವರು ಅಂತಾರೆ, ಒಪ್ಪಂದ ಆಗಿಲ್ಲ ಅಂತ ಕೆಲವು ಇನ್ ಕೆಲವರು ಅಂತಾರೆ.
ಇಲ್ಲ, ಸುಮ್ಮನೆ ಅನಾವಶ್ಯಕ ಅದು. ಏನಂತಂದ್ರೆ ಮುಖ್ಯಮಂತ್ರಿ ಹಬ್ಬಿಸ್ತಾ ಇರ್ತಕ್ಕಂಥ ಗೋಜಲು ಇದು. ನಾವು ಸುಮ್ಮನೆ ಅನಾವಶ್ಯಕವಾಗಿ ಮುಖ್ಯಮಂತ್ರಿನೇ Congress party name and fame ಹಾಳು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರೇನ್ ಕಾಂಗ್ರೆಸ್ ಕಟ್ಟಿದವ್ರಲ್ವಲ್ಲ, ಹಾಗಾಗಿ ಅವ್ರಿಗೇನಾಗ್ಬೇಕಂತ ಅವ್ರ ಅವ್ರದ್ದು ಮುಗೀತಲ್ಲ ಅದು. ಹಾಗಾಗಿ ಅನಾವಶ್ಯಕ ಆಯ್ತು, ಅನಾವಶ್ಯಕ. ಯಾರಿಗೆ ಯಾರು ಯಾರಪ್ಪ ಇವ್ರನ್ನ ಕೇಳ್ತಾರೆ ಇವರು? ಈ ಮಂತ್ರಿಗಳನ್ನ ಯಾರು ಕೇಳ್ತಾವ್ರೆ? ಐದು ವರ್ಷ, ಮೂರು ವರ್ಷ ಯಾರು ಕೇಳ್ತಾವ್ರೆ? ಸುಮ್ಮನೆ ಇವ್ರು ಐದು ವರ್ಷ ಅವ್ರೆ ಇಲ್ಲ. Nuisance, childish nonsense. Thank you sir.
ಆ ತರದ್ದು ಅಲ್ಲ ಸರ್, ಆ ತರದೊಂದು ಇದಾಗಿದೆ ಅಂತಾರ ಸರ್, ನಿಮ್ಗಿರೋ ಮಾಹಿತಿ ಅಧಿಕಾರ ಬಿಟ್ಕೊಡ್ಬೇಕು ಅಂತಾರ
ಅಲ್ಲ ಸರ್, ಈಗ ಚರ್ಚೆ
ಹೌದ್ರಿ, ಅಲ್ಲರಿ ನಿಮಗೆ ಈ ಶಿವಕುಮಾರಂದು ಮುನ್ನೂ ನೂರ ಮೂವತ್ತಾರು ಜನ ಬರ್ಬೇಕಾದ್ರೆ ಅವ್ರ ಕಾಂಟ್ರಿಬ್ಯೂಷನ್ ಇಲ್ವೇನ್ರಿ? ಅವ್ನ ಕಮಿಟ್ಮೆಂಟ್ ಇಲ್ವಾ? ಅವ್ನ್ದು ಎಕ್ಸ್ಪೆಂಡಿಚರ್ ಆಗಿಲ್ವ ಎಲ್ಲದಕ್ಕೂ, ಯಾವತ್ತು ಎಲ್ಲದಕ್ಕೂ? ಸೊ ಹಾಗಾಗಿ yes, it's a fact, it's a fact.
ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅಂತೀರಿ ಸರ್?
ಹಾ,
ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅಂತೀರಿ?
ಹೌದ್ರಿ, ಅದು ಈಗೆಲ್ಲ ಎಲೆಕ್ಷನ್ ಸಂದರ್ಭದಲ್ಲಿ ಆಗಿರುವಂತಹದ್ದು ಇವೆಲ್ಲನೂ ಕೂಡ. ಹಾಗಾಗಿ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದನ್ನ ಯಾರು ತಪ್ಪಿಸ್ಲಿಕ್ಕೆ ಆಗಲ್ಲ.
ಸರ್? ಈಗ ಮೂಡ ಮೂಡಾದಿಂದ ಮುನ್ನೂರು ಕೋಟಿ ಆಸ್ತಿನ ಇಡಿ ಮುಟ್ಗೋಲ್ ಹಾಕೊಂಡಿದೆ ಅಂತೇಳಿ ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ರು.
ಹ್ಮ್ ಹ್ಮ್
ಬಟ್ ಸಿದ್ದರಾಮಯ್ಯನವ್ರು ಹೇಳ್ತಾರೆ ಇದೊಂದು ರಾಜಕೀಯ ಪ್ರೇರಿತ ಪ್ರೆಸ್ ನೋಟ್ ಅಂತ.
ಹೌದೌದು, ಅವ್ರು ಸುಟ್ರೆ ಅವ್ರದನ್ನ ರಾಜಕೀಯ ಪ್ರೇರಿತ, ಅವ್ರಿಗೆ ಬೇಷ್ ಅಂತಾರೆ. ಎಸ್, ನಾ ಒಬ್ಬ ಮುಖ್ಯಮಂತ್ರಿಗಳು ಇಷ್ಟು ಮರ್ಯಾದೆ ಕಳ್ಕೊಂಡು ಆ ಮೂಡಾದಲ್ಲಿ, ಮೂಡ ಯಾರ್ದ್ರಿ ಇದು? ಇಡೀ ಮೈಸೂರು ನಗರದ ಬಡವರ ನಿವೇಶನ. ಒಬ್ಬ ಮನುಷ್ಯ ಏನ್ ಕೇಳ್ತಾನ್ರಿ? ಏನಪ್ಪಾ, ನಾನು ನೆಮ್ಮದಿಯಾಗಿ ಬದುಕೋದು ಸುಖ ಅಲ್ಲ, ನೆಮ್ಮದಿಯಾಗಿ ಬದುಕಕ್ ಒಂದ್ ಸೈಟ್ ಕೊಡಪ್ಪ, ಇಪ್ಪತ್ತು ಮೂವತ್ತು ಕೊಡಪ್ಪ ಅಂದ್ರೆ ಮನೆಯವರೇ ಬರ್ಕೋ, ಸ್ನೇಹಿತರೇ ಬರ್ಕೋ, ಎಮ್ ಎಲ್ ಎಗಳೇ ಬರ್ಕೋ, ಯಾರ್ಯಾರೋ ಬರ್ಕೋ, ಏನ್ ಅದು? ಏನೋ ಅಯ್ಯೋ ಅಯ್ಯೋ ಅಯ್ಯೋ. ವಿಜಯನಗರ ಸಾಮ್ರಾಜ್ಯದಲ್ಲಿ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಬೀದಿಲಿ ಆ, ಮಾಡ್ತಾ ಇದ್ರಂತೆ. ಸಿದ್ದರಾಮಯ್ಯನ ಕಾಲದಲ್ಲಿ ಐವತ್ತು ಎಂಬತ್ತು ಸೈಟ್ ಎಷ್ಟು ಗೊತ್ತೇನ್ರಿ? ಸಾವಿರದ ಇನ್ನೂರು ರೂಪಾಯಿ ಮೈಸೂರಲ್ಲಿ, ಸಾವಿರದ ಇನ್ನೂರು. ಅವ್ರ ಹೆಂಡತಿಗೆ ಹದ್ನಾಲ್ಕು ಸೈಟ್ ಕೊಟ್ಟರು ಇಪ್ಪತ್ತೊಂದು ಸಾವಿರ. ಎಷ್ಟಕ್ಕೆ? ಹದ್ನಾಲ್ಕು ಸೈಟ್ಗೆ. ಯಾವ ಕಾಲದಲ್ಲಿ ಇತ್ತು ಸ್ವಾಮಿ? ಹಾಗಾಗಿ ಇವತ್ತು ಮೈಸೂರು ವಿಜಯನಗರ ಸಿದ್ದರಾಮಯ್ಯನ ಕಾಲದಲ್ಲಿ. ನಾಚಿಕೆ ಆಗ್ಬೇಕು.